ಹಾಯ್, ನಮಸ್ತೆ. ನಾನು ನಿಮ್ಮ ಸತೀಶ್ ಸಾಲ್ಯಾನ್ ಚಾರ್ಮಾಡಿ. ಇದು ನಮ್ಮ yaksha info Kannada ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವ್ಲಾಗಿಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವಿಷಯ ಏನಿಲ್ಲ, ಸುಮ್ಮನೆ ವ್ಲಾಗ್ ಮಾಡದೆ ಸ್ವಲ್ಪ ಟೈಮ್ ಆಗಿತ್ತು, ಹಾಗಾಗಿ ಮಾಡುವಂತ ಹೇಳಿ ಮಾಡಿದ್ದು. ವಾಹಿ ನಮ್ಮ ವಾಹಿನಿಯ ಮುಖಾಂತರ ಈಗಾಗಲೇ ಪಾಡ್ಕಾಸ್ಟ್ಗಳೆಲ್ಲ ನಡೀತಾ ಇದೆ, ಬರ್ತಾ ಇದೆ. yakshagana ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ಹಿರಿಯ ಕಲಾವಿದರ ಸಂದರ್ಶನಗಳನ್ನು ನೀವು ನೋಡ್ತಾ ಇದ್ದೀರಿ. ಒಳ್ಳೆಯ ರೀತಿಯ ಸಪೋರ್ಟನ್ನು ಕೂಡ ಮಾಡ್ತಾ ಇದ್ದೀರಿ, ಬಹಳಷ್ಟು ಸಂತೋಷ. ಸೊ ಹಾಗಾಗಿ ಮುಂದಿನ ವಿಡಿಯೋಗಳಲ್ಲಿ ನಾನು ನೀವು ಯಾರದ್ದಾದರೂ ಕಲಾವಿದರದ್ದು ಸಂದರ್ಶನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಯಾರಾದರೂ ಸಜೆಷನನ್ನು ಹೇಳಿದರೆ ನಾನು ಖಂಡಿತವಾಗಿಯೂ ಅವರ ಮನೆಗೆ ತೆರಳಿ ಸಂದರ್ಶನವನ್ನು ಮಾಡುವಂತಹ ಪ್ರಯತ್ನವನ್ನು ಖಂಡಿತವಾಗಿಯೂ ಕೂಡ ಮಾಡ್ತೇನೆ. ಕೇವಲ yakshagana ರಂಗ ಅಂತ ಹೇಳಿ ಅಲ್ಲ, ಬೇರೆ ಕ್ಷೇತ್ರಗಳಲ್ಲಿ ಕೂಡ ತೊಡಗಿಸಿಕೊಂಡಂಥವ್ರು ಯಾರಿದ್ದಾರೆ, ಒಳ್ಳೆಯ ಹಿರಿಯರು ಯಾರಿದ್ದಾರೆ, ಇವರನ್ನು ಸಂದರ್ಶನ ಮಾಡೋದಕ್ಕೆ ಒಂದಷ್ಟು ನೀವು ಹೆಸರನ್ನು ಸೂಚಿಸಿದರೆ ಈ Mangalore ಭಾಗ, ಈ ಭಾಗದಲ್ಲಿದ್ದರೆ ನಾನು ಕವರ್ ಮಾಡುವುದಕ್ಕೆ ಸಾಧ್ಯವಾದರೆ ಖಂಡಿತವಾಗಿಯೂ ಕೂಡ ನಾನು ಪ್ರಯತ್ನವನ್ನು ಪಡ್ತೇನೆ. ಸೊ ನೀವು ಕಾಮೆಂಟ್ ಮಾಡಿ ತಿಳಿಸಿ ಯಾರ ಸಂದರ್ಶನಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿ. ನನ್ನದು ಕೇವಲ yakshagana ಕಲಾವಿದರ ಸಂದರ್ಶನ ಮಾಡುವಂಥದ್ದು ಮಾತ್ರ ಅಲ್ಲ, ಬದಲಾಗಿ ಆಲ್ಮೋಸ್ಟ್ ಈ ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಂಗೀತ ಆಗಿರ್ಬೋದು, ಜೊತೆಗೆ ನಾಟಕ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಏನು ಸೇವೆಯನ್ನು ಸಲ್ಲಿಸಿದಂಥವರನ್ನು ಪರಿಚಯಿಸುವಂತಹ ಪ್ರಯತ್ನವನ್ನು ನಾನು ಖಂಡಿತವಾಗಿಯೂ ಮಾಡ್ತೇನೆ ಅಂತ ಹೇಳ್ತೇನೆ. ಸೊ ಹಾಗಾಗಿ ನಿಮಗೆ ಯಾರಾದರೂ ಇದ್ದರೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಪರಿಚಯದಲ್ಲಿರುವಂಥವರನ್ನು ದಯವಿಟ್ಟು ನನಗೆ ಹೇಳಿ, ನಾನು ಖಂಡಿತವಾಗಿಯೂ ಅವರನ್ನು ಭೇಟಿಯಾಗುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಲಿಕ್ಕೆ ಆಗದಿದ್ದರೆ ನಾನು ವಿಡಿಯೋದಲ್ಲಿ ನಂಬರನ್ನು ಹಾಕಿದ್ದೇನೆ, double nine double zero four one six zero three seven. ಈ ನಂಬರಿಗೆ ನನಗೆ ಕಾಲ್ ಮಾಡಿ ನೀವು ಹೇಳಿದರೂ ಕೂಡ ಅವರ ಸಂದರ್ಶನವನ್ನು ನಾನು ಅವರ ಮನೆಗೆ ಹೋಗಿ ನಾನು ಸಂದರ್ಶನ ಮಾಡುವಂಥ ಪ್ರಯತ್ನವನ್ನು ಪಡ್ತೇನೆ. ಮತ್ತು ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳುವಂಥದ್ದು ಹೀಗಿಲ್ಲ, ನಾನೇ ಸ್ವತಃ ನನ್ನ ಖರ್ಚಿನಲ್ಲಿ ಹೋಗಿ ನಾನೇ ಅದರಿಂದ ಇಂಟರ್ವ್ಯೂಗಳನ್ನು ಮಾಡಿ ಬರುವಂಥದ್ದು. ಸೊ ಹಾಗಾಗಿ ನೀವು ತಿಳಿಸಿ ಅಂತ ಹೇಳ್ತಾ, ನಮಗೆ ನಿನ್ನೆ ದಿನ ಬಿ ಸಿ ರೋಡಿನ ಹತ್ತಿರ ಒಂದು ದೇವಸ್ಥಾನದಲ್ಲಿ ಕಳ್ಳಿಗೆ ಅಂತ ಹೇಳಿ ಏನು ಬಿ ಸಿ ರೋಡ್ ಹತ್ತಿರ ದೇವಸ್ಥಾನ, ಅಲ್ಲಿ ದೇವಿ ಮಹಾತ್ಮೆ ಅನ್ನುವಂಥ yakshagana ಇತ್ತು. ಸೊ ಇವತ್ತು ಕಾಲೇಜಿಗೆ ರಜೆ ಆಲ್ರೆಡಿ ಹೇಳಿದ್ದೇನೆ, Mangalore ಯೂನಿವರ್ಸಿಟಿದು ಎಕ್ಸಾಮ್ಸ್ಗಳ ನಡೀತಾ ಇದೆ ಅಂತ ಹೇಳಿ, ಹಾಗಾಗಿ ರಜೆ. ಸೊ ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಎದ್ದಿದ್ದೇನೆ. ಸೊ ಇದು ನೋಡಿ ಹಿಂದೆಲ್ಲ ಕಾಣ್ತಾ ಇದೆಯಲ್ಲ, ನಮ್ಮದೇ ಸ್ವಲ್ಪ ಸ್ವಲ್ಪ ಅಡಿಕೆ ಗಿಡವನ್ನು ನೆಟ್ಟಿದ್ದೇವಷ್ಟೇ. ಹಾಗಾಗಿ ಈಗ ಎದ್ದು ನಿನ್ನೆ ದೇವಿ ಮಹಾತ್ಮೆ yakshagana ಇತ್ತು. ಸೊ ಒಳ್ಳೆಯ ಸಭೆ ಕೂಡ ಇತ್ತು ಆ ದೇವಸ್ಥಾನದಲ್ಲಿ. ಬಿ ಸಿ ರೋಡ್ ಹತ್ತಿರ ಟೋಲ್ಗೆ ಬ್ರಹ್ಮರ ಕೋಡ್ಲು ಅಂತ ಹೇಳಿ ಏನೋ ಹೆಸರಿದೆ ಅಲ್ಲಿಗೆ, ಅಲ್ಲಿ ಕಳ್ಳಿಗೆ ಅಂತ ಹೇಳಿ ಪೆರೋಡಿ ದೇವಸ್ಥಾನದಲ್ಲಿ ಇದ್ದಂತಹ yakshagana ದೇವಿ ಮಹಾತ್ಮೆ. ಸೊ ಇವತ್ತು ನಮಗೆ ಇರುವಂಥದ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ vamadapadavu ಈ ರೂಟಿನಲ್ಲಿ ಬರುವಂತಹ ನೀಲಿ ಅನ್ನುವ ಒಂದು ದೇವಸ್ಥಾನ ಬರ್ತದೆ, ಹೆಚ್ಚಿನವರಿಗೆ ಗೊತ್ತಿದೆ. ಅಲ್ಲಿ ನಾವಿವತ್ತು ಶ್ರೀದೇವಿ ಲಲಿತೋಪಾಖ್ಯಾನ ಅನ್ನುವಂತಹ ಆ ಆಖ್ಯಾನವನ್ನು ಆಡಿ ತೋರಿಸಲಿಕ್ಕಿದ್ದೇವೆ. ಕಟೀಲು ಐದನೇ ಮೇಳದ ಪ್ರಸಂಗ ಶ್ರೀದೇವಿ ಲಲಿತೋಪಾಖ್ಯಾನ ಅಂತ ಹೇಳಿ. ಯಾರೆಲ್ಲ ಈ ಮೂರ್ಛೆ, vamadapadavu, ಬಂಟ್ವಾಳ ಈ ಭಾಗದಲ್ಲಿ ಯಾರಾದರೂ ಇದ್ದರೆ ಬನ್ನಿ, ಸಿಗೋಣ, ಮಾತಾಡುವ ಅಂತ ಹೇಳ್ತೇನೆ. ಸೊ ಇವತ್ತಿನ ನಮ್ಮ ಪ್ರಸಂಗ ಶ್ರೀದೇವಿ ಲಲಿತೋಪಾಖ್ಯಾನ. ಹಾಗೆ ಬೇರೆ ಉಳಿದಿರುವಂಥ ಒಂದನೇ ಮೇಳ, ಎರಡನೇ ಮೇಳ, ಮೂರು, ನಾಲ್ಕು ಮತ್ತು ನಮ್ಮದು ಐದು, ಆರನೇ, ಏಳನೇ ಮೇಳಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು yakshagana ಪ್ರದರ್ಶನ ಇದೆ. ಸೊ ನಮ್ಮ ಮೇಳಕ್ಕಿರುವಂಥದ್ದು ಸಿದ್ಧ vamadapadavu ಸಿದ್ದಕಟ್ಟೆ ಹತ್ತಿರ ಇರುವಂತಹ ನೀಲಿ ಅನ್ನುವಂತಹ ಒಂದು ದೇವಸ್ಥಾನದಲ್ಲಿ ಶ್ರೀದೇವಿ ಲಲಿತೋಪಾಖ್ಯಾನ ಅನ್ನುವಂತಹ yakshagana ಪ್ರಸಂಗವನ್ನು ನಾವು ಆಡಿ ತೋರಿಸಲಿಕ್ಕಿದ್ದೇವೆ. ಸೊ ಯಾರಾದರೂ ಬಂದರೆ, ಯಾರಾದರೂ ಭೇಟಿಯಾದರೆ ಅಥವಾ ಯಾರಾದರೂ ನಮ್ಮ ವ್ಲಾಗನ್ನು ನೋಡಿದರೆ ಭೇಟಿ ಮಾಡಿ ಮಾತಾಡುವಂತಹ ಪ್ರಯತ್ನವನ್ನು ಪಡುವಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಈಗಾಗಲೇ ನಾನು ಪಾಡ್ಕ್ಯಾಸ್ಟು yakshagana ರಂಗದಲ್ಲಿ ಸೇವೆ ಸಲ್ಲಿಸಿದಂತಹ ಕೊಳ್ತಿಗೆ ನಾರಾಯಣಗೌಡರ ಸಂದರ್ಶನದ ಭಾಗವನ್ನು ಹಾಕ್ತಾ ಇದ್ದೇನೆ. ಸೊ ಅವರದ್ದು ಇನ್ನೊಂದು ಒಂದು ಎಪಿಸೋಡ್ ಏನಿದೆ ಇವತ್ತೊಂದು ಹಾಕಿದೆ, ನಾಳೆ ಒಂದು. ಮತ್ತು ಮುಂದಿನ ವಿಡಿಯೋದಲ್ಲಿ ತೆಂಕುತಿಟ್ಟು yakshagana ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದಂತಹ ಕಲಾವಿದರ ಸಂದರ್ಶನದ ಭಾಗವನ್ನು ಹಾಕುವುದಕ್ಕಿದ್ದೇನೆ. ಸೊ ಅದನ್ನು ನೋಡಿ ಸಪೋರ್ಟ್ ಮಾಡಿ. ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಮಾಹಿ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.